ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sangeeta's Creative Lifestyle ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ತ್ವಚೆಯ ಕಾಂತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುವಂತಹ ಒಂದು ಅದ್ಭುತವಾದ ಫೇಸ್ ಪ್ಯಾಕನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ನಾವು ಈ ಫೇಸ್ ಪ್ಯಾಕನ್ನು ಮನೆಯಲ್ಲೇ ತಯಾರು ಮಾಡ್ಕೊಳ್ಬಹುದು. ಅಮೇಝಿಂಗ್ ರಿಸಲ್ಟ್ ಇದು ನಮಗೆ ಕೊಡುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವೇನಾದರೂ ಚಾನಲಿಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇವತ್ತಿನ ಫೇಸ್ ಪ್ಯಾಕನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ನಮಗೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ಕಡಲೆ ಹಿಟ್ಟು. ಸೊ ಒಂದು ಕ್ಲೀನ್ ಆದಂತಹ ಬೌಲಲ್ಲಿ ಎರಡು ಚಮಚ ಕಡಲೆ ಹಿಟ್ಟನ್ನು ತಗೊಳ್ಳೋಣ. ಆಮೇಲೆ ನಮಗೆ ಬೇಕಾಗಿರುವಂಥದ್ದು ಶ್ರೀಗಂಧದ ಪುಡಿ ಅಥವಾ ಸ್ಯಾಂಡಲ್ವುಡ್ ಪೌಡರ್. ಅರ್ಧ ಚಮಚ ಆಗುವಷ್ಟು ಶ್ರೀಗಂಧದ ಪುಡಿಯನ್ನು ತಗೊಳ್ಳೋಣ. ಸ್ಯಾಂಡಲ್ವುಡ್ ಪೌಡರ್ ನಮ್ಮ ಚರ್ಮಕ್ಕೆ ತುಂಬಾ ಒಳ್ಳೆಯದು. ಇದು ನಮ್ಮ ಚರ್ಮವನ್ನು ಕಾಂತಿಯುತಗೊಳಿಸೋದ್ರ ಜೊತೆಗೆ ನಮಗೆ ಮೊಡವೆಗಳ ಸಮಸ್ಯೆ ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಆಮೇಲೆ ನಾವು ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿಣದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಕೊನೆಯಲ್ಲಿ ಬೇಕಾಗುವಷ್ಟು ರೋಸ್ ವಾಟರನ್ನು ಸೇರಿಸ್ಕೊಂಡು ಫೇಸ್ ಪ್ಯಾಕನ್ನು ತಯಾರು ಮಾಡ್ಕೊಳ್ಳೋಣ. ಕ್ಲಿಯರ್ ಆದಂತಹ ಈವನ್ ಟೋನ್ ಸ್ಕಿನ್ನನ್ನು ಪಡ್ಕೊಳ್ಳೋದಕ್ಕೆ ಸ್ಯಾಂಡಲ್ವುಡ್ ಪೌಡರ್ ತುಂಬ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನಾವು ಕಡಲೆ ಹಿಟ್ಟು ಮತ್ತು ಅರಿಶಿಣದ ಪುಡಿಯನ್ನು ಮಿಕ್ಸ್ ಮಾಡಿದಾಗ ಮ್ಯಾಜಿಕಲ್ ರಿಸಲ್ಟನ್ನು ಇದು ಕೊಡುತ್ತೆ. ಇದರಲ್ಲಿ ಸ್ಯಾಂಡಲ್ವುಡ್ ಪೌಡರ್ ಇರೋದ್ರಿಂದ ಈ ಫೇಸ್ ಪ್ಯಾಕು ತುಂಬ ಒಳ್ಳೆಯ ಸುವಾಸನೆಯನ್ನು ನೀಡುತ್ತೆ. ಸೊ ನೋಡಿ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕನ್ನು ತಯಾರು ಮಾಡ್ಕೊಳ್ಳೋಣ. ತಯಾರಾದಂತಹ ಫೇಸ್ ಪ್ಯಾಕನ್ನು ನೀವು ನಿಮ್ಮ ಮುಖಕ್ಕೆ, ಕುತ್ತಿಗೆ ಮೇಲೆಲ್ಲ ಹಚ್ಚಿ ಒಂದು ಅರ್ಧ ಗಂಟೆ ಅದನ್ನು ಒಣಗೋದಕ್ಕೆ ಬಿಟ್ಬಿಡಿ. ಅರ್ಧ ಗಂಟೆ ನಂತರ ನೀವು ನಿಮ್ಮ ಮುಖನ ತೊಳ್ಕೊಂಡು ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಇದ್ರ ಜೊತೆಗೆ ಒಂದು ಒಳ್ಳೆಯ ಸನ್ಸ್ಕ್ರೀನ್ ಲೋಷನ್ ಬಗ್ಗೆ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀನಿ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು mamaearth ಅವರ rice water dewy sunscreen lotion with S P F fifty. ಈ ಸನ್ಸ್ಕ್ರೀನ್ ಲೋಷನ್ನಲ್ಲಿ ರೈಸ್ ವಾಟರ್ ಇರುತ್ತೆ, ನಿಯಾಸಿನಮೈಡ್ ಇರುತ್ತೆ. ಇದನ್ನು ಸೇಫಾಗಿ ತಯಾರು ಮಾಡಲಾಗಿದ್ದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ ಮತ್ತು ನಿಮ್ಮ ಸ್ಕಿನ್ ಟೈಪ್ ಯಾವುದಾದ್ರೂ ಕೂಡ ನಿಮಗಿದು ಸೂಟ್ ಆಗುತ್ತೆ. ನೀವು ಹೊರಗಡೆ ಹೋಗೋದಕ್ಕಿಂತ ಮುಂಚೆ ನಿಮ್ಮ ಮುಖಕ್ಕೆ, ಕುತ್ತಿಗೆಗೆ, ಕೈ ಮೇಲೆಲ್ಲ ಹಚ್ಕೊಳ್ಳಿ. ಪ್ರತಿ ಆರು ಗಂಟೆಗೊಮ್ಮೆ ನೀವು ಇದನ್ನು ರೀ ಅಪ್ಲೈ ಮಾಡಿ. ನೀವು ತುಂಬಾ ಸ್ವೆಟ್ ಆಗ್ತೀರಾ ಅಂತಂದರೆ ಇದನ್ನು ರೀ ಅಪ್ಲೈ ಮಾಡ್ಕೊಳ್ಳಿ. ನೀವು ಈ ಸನ್ಸ್ಕ್ರೀನ್ ಲೋಷನನ್ನು ಮೇಕಪ್ ಹಾಕೊಳ್ಳೋದಕ್ಕಿಂತ ಮುಂಚೆ ಕೂಡ ಅಪ್ಲೈ ಮಾಡ್ಕೊಳ್ಬಹುದು.
ನೀವು ಇದರ ಕನ್ಸಿಸ್ಟೆನ್ಸಿನ ನೋಡಬಹುದು. ನಾವು ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದಂಗೆ ತುಂಬ ಚೆನ್ನಾಗಿ ಸ್ಕಿನ್ನಲ್ಲಿ ಬ್ಲೆಂಡ್ ಆಗುತ್ತೆ, ಡ್ಯೂಯಿ ಫಿನಿಷನ್ನು ನೀಡುತ್ತೆ. ಫ್ರ್ಯಾಗ್ನೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಮಮ್ಮ ಅರ್ತ್ ಅವರ ಪ್ರಾಡಕ್ಟ್ಸ್ಗಳು ಬಂದು ನ್ಯಾಚುರಲ್ ಆಗಿದ್ದು ಯಾವುದೇ ರೀತಿಯಾದಂತಹ ಹಾರ್ಮ್ಫುಲ್ ಕೆಮಿಕಲ್ ಇದರಲ್ಲಿ ಇರೋದಿಲ್ಲ.
ಇದು ಒಂದೇ ಅಲ್ಲದೆ mamaearth ಅವರ ಬೇರೆ ಬೇರೆ ವಿಧ ವಿಧವಾದಂತಹ ಸನ್ಸ್ಕ್ರೀನ್ಗಳು ಲಭ್ಯ ಇದೆ. ನೋಡಿ, ಇದು ಬಂದು mamaearth ಅವರ ಬೀಟ್ರೂಟ್ ಹೈಡ್ರಾಫುಲ್ ಸನ್ಸ್ಕ್ರೀನ್. ಇದು ಸನ್ ಪ್ರೊಟೆಕ್ಷನನ್ನು ನೀಡೋದ್ರ ಜೊತೆಗೆ ಹೈಡ್ರೇಷನನ್ನು ನೀಡುತ್ತೆ. ಮತ್ತಿದು mamaearth ಅವರ vitamin C daily glow sunscreen. ಇದರಲ್ಲಿ ವಿಟಮಿನ್ ಸಿ ಮತ್ತು ಟರ್ಮರಿಕ್ ಇರುತ್ತೆ. ಸನ್ ಪ್ರೊಟೆಕ್ಷನ್ ಮತ್ತು ಗ್ಲೋವನ್ನು ಕೊಡುತ್ತೆ. ಮತ್ತಿದು Mamaearth Ubtan de tan sunscreen. ಇದರಲ್ಲಿ ಟರ್ಮರಿಕ್ ಮತ್ತು ಸ್ಯಾಫ್ರಾನ್ ಇರುತ್ತೆ. ಇದು ಕೂಡ ಎಸ್ ಪಿ ಎಫ್ ಫಿಫ್ಟಿ ಹೊಂದಿದೆ, ಟ್ಯಾನಿಂಗ್ ಮತ್ತು ಸನ್ ಪ್ರೊಟೆಕ್ಷನ್ನಿಗಾಗಿ. ಇದು Mamaearth ultra light Indian sunscreen. ಇದರಲ್ಲಿ ಕ್ಯಾರೆಟ್ ಸೀಡ್ ಮತ್ತು ಟರ್ಮರಿಕ್ ಇರುತ್ತೆ. ಈ ಎಲ್ಲ ಸನ್ಸ್ಕ್ರೀನ್ಗಳು ಎಲ್ಲ ಸ್ಕಿನ್ ಟೈಪ್ನವರಿಗೂ ಸೂಟ್ ಆಗುತ್ತೆ.
mamaearth ಅವರ ಪ್ರಾಡಕ್ಟ್ಸ್ಗಳನ್ನು ನಾವು ಅವರ ಅಫಿಷಿಯಲ್ ವೆಬ್ಸೈಟಿಂದ ಬೈ ಮಾಡ್ಕೊಳ್ಬಹುದು ಅಥವಾ Amazon, Nykaa, Purplle ಮತ್ತು Flipkart ಟಿಂದ ಕೂಡ ಬೈ ಮಾಡ್ಕೊಳ್ಬಹುದು. ಅಷ್ಟೇ ಅಲ್ಲದೆ ನಿಮ್ಮ ಹತ್ತಿರದ ಲೋಕಲ್ ಸ್ಟೋರ್ಸ್ಗಳಲ್ಲಿ ಕೂಡ ಅವರ ಪ್ರಾಡಕ್ಟ್ಸ್ಗಳು ಲಭ್ಯ ಇರುತ್ತೆ. ಫ್ರೆಂಡ್ಸ್, ಒಂದು ವೇಳೆ ನೀವು ಇದನ್ನು mamaearth ಅವರ ಅಫಿಷಿಯಲ್ website mamaearth dot ಇನ್ನಿಂದ ಬೈ ಮಾಡೋದಾದರೆ ನಾನು ನಿಮಗೊಂದು ಕೂಪನ್ ಕೋಡನ್ನು ಕೊಡ್ತೀನಿ. ಸೊ ನೀವು ಬೈ ಮಾಡುವಂಥ ಟೈಮ್ನಲ್ಲಿ ಆ ಕೂಪನ್ ಕೋಡನ್ನು ಹಾಕಿದರೆ ನಿಮಗೆ ಇಪ್ಪತ್ತು ಪರ್ಸೆಂಟು ಆಫ್ ಸಿಗುತ್ತೆ. ಸೊ ಕೂಪನ್ ಕೋಡ್ ಬಂದು S A N G two thousand twenty four ಅಂತ. ಸೊ ತುಂಬಾ ಚೆನ್ನಾಗಿದೆ ಆಫರು. ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳು ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಖಂಡಿತವಾಗ್ಲೂ ಆಫರನ್ನು ಮಿಸ್ ಮಾಡಬೇಡಿ. mamaearth ಬಂದು ಪ್ಲಾಸ್ಟಿಕ್ ಪಾಸಿಟಿವ್ ಆಗಿದ್ದು ಅವ್ರು ಹೆಚ್ಚೆಚ್ಚು ಪ್ಲಾಸ್ಟಿಕ್ಕನ್ನು ರಿಸೈಕಲ್ ಮಾಡ್ತಾರೆ ಮತ್ತಿದು ಇಂಡಿಯನ್ ಬ್ರ್ಯಾಂಡ್ ಆಗಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಈ ಸನ್ಸ್ಕ್ರೀನ್ ಲೋಷನ್. ನೀವು ಕೂಡ ಉಪಯೋಗಿಸಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. mamaearth ಅವರು ಅವರ ಆ್ಯಪನ್ನು ಕೂಡ ಲಾಂಚ್ ಮಾಡಿದ್ದಾರೆ. ನೀವು ಈ ಆ್ಯಪನ್ನು ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿಕೊಂಡು ಎಕ್ಸ್ಟ್ರಾ ಡಿಸ್ಕೌಂಟನ್ನು ಪಡ್ಕೊಳ್ಬಹುದು. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ. Keep watching. Take care. Bye.